ಅಗ್ರಿಮೆಂಟು, ಸೆಟಲ್ಮೆಂಟು, ಪೇಮೆಂಟು, ಅರ್ಥ ಆಯ್ತಾ? ಅಗ್ರಿಮೆಂಟು, ಸೆಟಲ್ಮೆಂಟು, ಪೇಮೆಂಟು, ಈ ಮೂರು ಆಗಿದೆ ಅನ್ನೋದು ಪಕ್ಕ ಆಯ್ತು ಹಂಗಾರೆ. ಯಾರು 2.5 ವರ್ಷ ನಾನು ಹೇಳಿದ್ರೆ, ನಮ್ಮ ಛಲವಾದಿ ಹೇಳಿದ್ರೆ, ಏ ಅವ್ರಿಗೇನು ಬುದ್ಧಿ ಇದೆಯನ್ರಿ ಅಂತ ಇದ್ರು. ಇವಾಗ ಯಾಕೆ ಹೇಳ್ತೀರಾ? ಯಾರಿಗ್ ಬುದ್ಧಿ ಇದೆ? ನಿಮಗ್ ಬುದ್ಧಿ ಇದೆಯಾ? ನಮಗ್ ಬುದ್ಧಿ ಇದೆಯಾ? ನೀವೇ ಹೇಳಿದ್ರಿ MLAಗಳು ಆಯ್ಕೆ ಮಾಡೋದು ಮುಖ್ಯಮಂತ್ರಿನ, ಹೈಕಮಾಂಡ್ ಅಲ್ಲ ಅಂತ ನೀವೇ ಹೇಳಿದ್ರಿ. ಈಗ ಉಲ್ಟಾ ಹೈಕಮಾಂಡ್ ಹೇಳಿದ್ರಿ ಅಂತ. ಅಲ್ಲಿಗೆ DK Shivakumar ಏಕೆ ಹೋಗಿದ್ದಾರೆ ಡೆಲ್ಲಿಗೆ? ಇದೇ ಕಾರಣಕ್ಕೆ ಹೋಗಿರೋದು ಡೆಲ್ಲಿಗೆ. ಅದರಿಂದ ನಾವೇನ್ ಹೇಳಿದ್ರಿ ಅದು ಸತ್ಯ. ವಿರೋಧ ಪಕ್ಷವಾಗಿ ಬಿಜೆಪಿ ಏನ್ ಹೇಳಿದೆ ಅದು ಸತ್ಯ. ನವಂಬರ್ ಕ್ರಾಂತಿ ನಿಶ್ಚಿತ, ಬದಲಾವಣೆ ಖಚಿತ. ಇದು ಬಿಜೆಪಿಯ ನಿಲುವು.
ಸರ್, ಈಗ ಈ ಸೆಟ್ಲ್ಮೆಂಟು ಪೇಮೆಂಟ್ ಹೇಳೋದಲ್ಲ, ಯಾರ್ದು ಸೆಟ್ಲ್ಮೆಂಟು, ಯಾರಿಂದ ಪೇಮೆಂಟು,
ಇಬ್ರು ಕಾಂಪಿಟೇಷನ್, ಇವಾಗ ರೇಸಲ್ಲಿ ಇಬ್ಬರು ತಾನೇ ಇರೋದು.
ಯಾರಿಂದ ಯಾರಿಗೆ ಅಂದೆ?
ಯಾರು ಟ್ರಾಕಲ್ಲಿ ನಿಲ್ಸಿದ್ದಾರೆ ಇಬ್ಬರು, 100 ಮೀಟರ್ಸ್ ಇದರಲ್ಲಿ ನಿಲ್ಸಿದ್ದಾರೆ. ಓಡ್ಬೇಕೀಗ ಇಬ್ರು. ಯಾರ್ದು ಸೆಟಲ್ಮೆಂಟ್ ಕ್ಲಿಯರ್ ಆಗ್ತದೋ ಅವ್ರಿಗೆ, ಆಮೇಲೆ ಸೆಟಲ್ಮೆಂಟ್ ಆದ್ಮೇಲೆ ಪೇಮೆಂಟು. Karnataka ATM ಅಪ್ಪ. ಬಿಹಾರ್ ಚುನಾವಣೆ ಬರಲಿ, ತಮಿಳುನಾಡು ಚುನಾವಣೆ ಬರಲಿ, ATM Karnataka. ಅದನ್ನ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಟ್ಯಾಕ್ಸ್ ಎಲ್ಲ ಜಾಸ್ತಿ ಯಾಕೆ ಮಾಡ್ತಾ ಇದ್ದಾರೆ? ಸುರಂಗ ಏನು ಇವಾಗೆ ಕೊರಿಬೇಕಾಗಿತ್ತಾ? ಬಿಹಾರ್ ಎಲೆಕ್ಷನ್ ಬರ್ತಾ ಇದೆ, ತಮಿಳುನಾಡು ಎಲೆಕ್ಷನ್ ಬಂದಾಗೆ ಸುರಂಗ ಕೊರಿಬೇಕಾಯ್ತಾ? ನೀವು ಬಂದ 2.5 ವರ್ಷ ಆಯ್ತಲ್ಲ, ಅವಾಗೆ ಕೊರಿಬೋದಾಯ್ತಲ್ಲ ಸುರಂಗ, ಅವಾಗ ಯಾಕೆ ಕೊರ್ದಿಲ್ಲ? ಅಂದ್ರೆ ಈ ಸುರಂಗ ಕೊರೆದು ಬಿಹಾರಕ್ಕೊಂದು ತಮಿಳುನಾಡಿಗೊಂದು ಸುರಂಗ ಕೊರಿಯೋದಷ್ಟೇ, ಇದು ಸ್ಕೀಮ್ ಅಷ್ಟೇ. ಬಿಹಾರಕ್ಕೊಂದು ಓದ್ತತೆ, ತಮಿಳುನಾಡಿಗೊಂದು ಓದ್ತತೆ ಸುರಂಗ.